ರಾಧೆ ರಾಧೆ ಆತ್ಮೀಯರೇ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಲ್ವಾ? ಮತ್ತೇನು ಸಮಾಚಾರ? ನಮ್ಮ ಚಾನಲ್ ನೋಡ್ತಾ ಇದ್ದೀರಲ್ವಾ? ಲೈಕ್ ಶೇರ್ ಎಲ್ಲ ಮಾಡ್ತಾ ಇದ್ದೀರಲ್ವಾ? ಸಬ್ಸ್ಕ್ರೈಬ್ ಕೂಡ ಮಾಡಿಸ್ತಾ ಇದ್ದೀರಲ್ವಾ? ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಸ್ನೇಹಿತರೆ, ಇದು ನನ್ನ ಕೊನೆಯ ವಿಡಿಯೋ. ಹೌದು, ಇದು ನನ್ನ ಕೊನೆಯ ವಿಡಿಯೋ. ಏನಂದರೆ ಎಲ್ಲರೂ ಇದು ನನ್ನ ಕೊನೆಯ ವಿಡಿಯೋ, ಇದು ನನ್ನ ಲಾಸ್ಟ್ ವಿಡಿಯೋ, ಇನ್ನು ಸಾಕು ಯೂಟ್ಯೂಬ್ ಸಹವಾಸ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಹಾಕ್ತಾರೆ. ಬೆಳಗ್ಗೆ, ಸಂಜೆ ಇನ್ನೊಂದು ವಿಡಿಯೋ ಬಂದುಬಿಡುತ್ತೆ, ನಾರ್ಮಲಾಗಿ ಇರುತ್ತೆ. ಕೆಲವರು ಹೇಳ್ತಾರೆ, ನಾನ್ಯಾಕೆ ನಿಲ್ಲಿಸಬೇಕು, ಯಾರೇನಾದರೂ ಹೇಳ್ಕೊಳ್ಳಿ, ನಾನು ಮಾಡೋದು ಮಾಡೋದೇ. ಮತ್ತು ಕೆಲವರು ಇಷ್ಟೆಲ್ಲ ನಿಮ್ಮ ಅಭಿಮಾನದ ಮುಂದೆ ನಾ ಸೋತೋದೆ, ಇನ್ನು ದಿನ ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಮತ್ತು ಕೆಲವರು ನೀವು ಇಷ್ಟೆಲ್ಲ ವೈಟಿ ಬಿಡಬೇಡಿ ಬಿಡಬೇಡಿ ಅಂತ ಕೇಳಿಕೊಂಡಾಗ ನಾನು ಮತ್ತೆ ಬರಬೇಕಾಯಿತು ಅಂತಾರೆ. ನಾನು ಆ ಥರ ಎಲ್ಲ ಸುಳ್ಳು ಟೈಟಲ್ ಹಾಕಬಾರ್ದು ಅಂದ್ಕೊಂಡು, ಬೇಡಪ್ಪ ವ್ಯೂಸ್ಗೋಸ್ಕರ ಈ ಥರ ಎಲ್ಲ ಮಾಡಬಾರ್ದು ಅಂದ್ಕೊಂಡೆ. ಕೊನೆಗೆ ನೋಡಿದರೆ ಎಲ್ಲರೂ ಇದನ್ನೇ ಮಾಡ್ತಾರೆ, ಎಲ್ಲರೂ ಒಂದಲ್ಲ ಒಂದು ಸಲ ಹೀಗೆ ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬರು ಇಂಥ ಒಂದು ವಿಡಿಯೋ ಮಾಡಿದಾಗ ನಾನು ಅಂದ್ಕೊಂಡೆ, ಇದು ಯೂಟ್ಯೂಬ್ ಶಾಸ್ತ್ರವೇನೋ, ಒಂದು ಸಲವಾದರೂ ಇಂಥ ಒಂದು ವಿಡಿಯೋ ಮಾಡಲೇಬೇಕೇನೋ ಅಂತ. ಶಾಸ್ತ್ರವನ್ನೇ ನಂಬಿಕೊಂಡಿರುವ ನಾನು ಈ ಶಾಸ್ತ್ರವನ್ನು ಮಾಡದಿದ್ದರೆ ಪಾಪ ಬರುತ್ತೋ ಅಂತ ನಾನು ಕೂಡ ಈ ಥರ ವಿಡಿಯೋ, ಅಂದರೆ ಇದೇ ನನ್ನ ಕೊನೆ ವಿಡಿಯೋ, ಲಾಸ್ಟ್ ವಿಡಿಯೋ ಅಂತ ಮಾಡಿದ್ದೇನೆ. ಊಟ ತಪ್ಪಿದ್ರೂ ಶಾಸ್ತ್ರ ಅನುಸರಿಸಬೇಕು ಅಂತ ಹೇಳಿರುವ ನಾನು ಈ ವಿಡಿಯೋ ಮಾಡಿದ್ದು ತಪ್ಪಾ? ನೀವೇ ಹೇಳಿ. ತಪ್ಪಾದರೆ ಕ್ಷಮಿಸಿಬಿಡಿ. ಮುಂದೆಯೂ ಇದೇ ರೀತಿ ನೋಡಿ ಪ್ರೋತ್ಸಾಹಿಸಿ, ಸಹಕರಿಸಿ, ಎಲ್ಲರೊಂದಿಗೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು, ನಮಸ್ಕಾರಗಳು. ರಾಧೆ ರಾಧೆ, ಹರೇ ಕೃಷ್ಣ.